ಜೂನ್ 21ರಂದು ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರ 75ನೇ ವರ್ಷದ ಹುಟ್ಟುಹಬ್ಬವನ್ನು ತುಮಕೂರು ಜೂನಿಯರ್ ಕಾಲೇಜು ಮೈದಾನದಲ್ಲಿ ಹಮ್ಮಿಕೊಂಡಿದ್ದು, ಜಿಲ್ಲೆಯಿಂದ 5,000ಕ್ಕೂ ಹೆಚ್ಚು ಜನರು ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ವಾಲ್ಮೀಕಿ ನಾಯಕ ಸಮಾಜದ ಅಧ್ಯಕ್ಷ ಬಿ ವೀರಣ್ಣ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜಣ್ಣ ಅವರ ಹುಟ್ಟುಹಬ್ಬ ಹಾಗೂ ಅಮೃತ ಮಹೋತ್ಸವದ ಕಾರ್ಯಕ್ರಮಕ್ಕೆ ನಾಯಕ ಸಮಾಜದ ಬಂಧುಗಳು, ಹಿತೈಷಿಗಳು, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಅವರು ಮನವಿ ಮಾಡಿದರು. ಅಷ್ಟೇ ಅಲ್ಲದೆ ನಾಯಕ ಸಮಾಜದವರು ಮುಖ್ಯಮಂತ್ರಿಗಳಾಗಬೇಕೆಂಬುದು ನಮ್ಮ ಬೇಡಿಕೆ. ಸತೀಶ್ ಜಾರಕಿಹೊಳಿ ಅವರು ಸಿಎಂ ಆಗಬೇಕೆಂದು ನಾವು ಹೋರಾಟ ಮಾಡುತ್ತಿದ್ದೇವೆ. 2028ಕ್ಕಾದರೂ ನಾಯಕ ಸಮಾಜದವರು ಸಿಎಂ ಆಗಬೇಕೆಂದರು. ಸುದ್ದಿಗೋಷ್ಠಿಯಲ್ಲಿ ಗುಮ್ಮನೂರು ಶಂಭುಲಿಂಗಪ್ಪ, ಉಚ್ಚೆಂಗಪ್ಪ ಹರಪನಹಳ್ಳಿ, ವಿಜಯಶ್ರೀ ಮಹೇಂದ್ರ, ಶಾಗ್ಲೆ ಮಂಜುನಾಥ್, ನರಸಿಂಹಯ್ಯ ಸೇರಿದಂತೆ ಮತ್ತಿತರರಿದ್ದರು.
ಪ್ರಭಾವಿ ಶಾಸಕ ಸಚಿವರಾದಂಥ ಕೆ.ಎನ್. ರಾಜಣ್ಣ ಅವರ 75ನೇ ಹುಟ್ಟುಹಬ್ಬ ಅಂಗವಾಗಿ ಇಡೀ ರಾಜ್ಯದಂಥ ನಮ್ಮ ನಾಯಕ ಸಮಾಜ ಮತ್ತು ಇತರೆ ಸಮಾಜಗಳೊಂದಿಗೆ ತುಮಕೂರಲ್ಲಿ 21/6/2025 ಶನಿವಾರದಂದು ಭಾರಿ ವಿಜೃಂಭಣೆಯಿಂದ ಆಚರಿಸಲಾಗುವುದು. ಅದರ ಅಂಗವಾಗಿ ನಾವು ನಮ್ಮ ಜಿಲ್ಲಾ ನಾಯಕ ಸಮಾಜ ಮತ್ತು ಇತರೆ ಸಮಾಜದೊಂದಿಗೆ ಈ ಸಾರಿ davanagere ಜಿಲ್ಲೆಯಿಂದ ರಾಜಣ್ಣವರಿಗೆ ಅತಿ ಹೆಚ್ಚಿನ ಬೆಂಬಲ ಕೊಡಲಿಕ್ಕೆ ಇಚ್ಛಿಸಲಿದ್ದೇವೆ. ಅದೇ ರೀತಿ ನಮ್ಮ davanagere ಜಿಲ್ಲೆಯ ಸುಮಾರು 3 ಲಕ್ಷಕ್ಕೂ ಅಧಿಕ ನಾಯಕ ಜನಾಂಗಿದ್ದು, ಅವ್ರ ಕೈ ಬಲಪಡಿಸಲು ಎಲ್ಲ ತಾಲೂಕು ಸಮಾಜಗಳು, ಜಿಲ್ಲಾ ಸಮಾಜ ಮತ್ತು ಯುವ ಘಟಕ ಮತ್ತು ಮಹಿಳಾ ಘಟಕ ಸಂಪೂರ್ಣ ನಾವು ಬೆಂಬಲ ಕೊಡುವುದರೊಂದಿಗೆ ಹೆಚ್ಚಿನ ಜನಾಂಗ, ನಮ್ಮ ಸಮಾಜ ಹೆಚ್ಚಿನ ಜನಾಂಗವೂ ಸಹ ಅದ್ರಲ್ಲಿ ಪಾಲ್ಗೊಳ್ಳುವಾಗ ನಾವು ಕರೆ ಕೊಡ್ತೇವೆ. ಅದೇ ರೀತಿ ಸುಮಾರು ಈಗ davanagere ಒಂದು 25 ಬಸ್ ಬಿಡ್ಬೇಕಂತ ತೀರ್ಮಾನ ಮಾಡಿದ್ದೇವೆ. davanagere ಮತ್ತು ಸುತ್ತಮುತ್ತ ತಾಲೂಕಿನಿಂದ, ಜಿಲ್ಲಾದಿಂದ ಅಲ್ಲ, 25 ಬಸ್ಸು ಜಿಲ್ಲಾದಿಂದ ಇನ್ನೊಂದು ಸರಿ ನಿಮ್ಗೆ ಹೇಳ್ತೇವೆ, ಮಾಹಿತಿ ಕೊಡ್ತೇವೆ. ಸುಮಾರು davanagere ತಾಲೂಕು, davanagere 25 ಬಸ್ಗಳು ನಾವು ಎಲ್ಲ ರೆಡಿ ಮಾಡ್ಕೊಂತೇವೆ. ಅದೇ ರೀತಿ ಅವ್ರಿಗೆ ಹೆಚ್ಚಿನ ಬೆಂಬಲ ಕೊಡಲು ನಾವೆಲ್ಲ ಸಮಾಜ ತೀರ್ಮಾನ ಮಾಡಿ ಒಕ್ಕೂರಲ್ಲಿ ತೀರ್ಮಾನ ಮಾಡಿದ್ದೇವೆ. ಸರ್, ಇನ್ನೊಂದು ತಪ್ಪು ತಿಳ್ಕೊಬೇಡ್ರಿ, ShamanurShivashankarappa ನವರ ಹುಟ್ಟುಹಬ್ಬ ಅಂಗವಾಗಿ 16ರಂದು ನಡೆಯಲಿರುವ ಸಾಮೂಹಿಕ ಮದುವೆಯಲ್ಲಿ ಯಾರ ಮದುವೆ ಆಗುವವರು ಇಚ್ಛೆ ಉಳ್ಳವರು 14ನೇ ತಾರೀಕು ಕೊನೆ ದಿನ ಆಗಿರ್ತೈತಿ, ಅವ್ರಿಗೂ ಸಹ ನಮ್ಮ ಸಮಾಜ ಬೆಂಬಲ ಕೊಡ್ತೇವೆ ಅಂತ ನಿಮ್ಮ ಮುಖಾಂತರ ತಿಳಿಸಲು ಇಚ್ಛೆ ಪಡ್ತಿದ್ದೇನೆ. ಮುಂದೆ ಮುಖ್ಯಮಂತ್ರಿ ಆಗಕ್ಕೆ ನಮ್ಮ ಬೇಡಿಕೆ ನಮ್ಮ ಸಮಾಜದ, ನಮ್ಮ ನಾಯಕರ, ಸಮಾಜದ ನಾಯಕರಾದಂಥ ಸತೀಶ್ ಜಾರಕಿಹೊಳಿಯವರಿಗೆ ನಾವು ಮುಖ್ಯಮಂತ್ರಿ ಮಾಡಲೇಬೇಕನ್ನೋ ನಮ್ಮ ಸಮಾಜದ ಒಂದು ಕೂಗಿದೆ. ಅದು 28ರ ಚುನಾವಣೆಯಲ್ಲಿ ನೆರವೇರ್ಬೇಕಂತ ನಾವು ಇಷ್ಟಕ್ಕೆಲ್ಲ ಬೆಂಬಲ ಕೊಡ್ತಿದ್ದೇವೆ. ನಾವು ಅದೃಷ್ಟನೇ ಐತಿ, ಅದೃಷ್ಟ ಇರ್ಬೇಕು. ನಿಮಗೆಲ್ಲ ಗೊತ್ತೈತಿ ಅವ್ರು ಹೆಂಗೆ ಪ್ರಭಾವಿ ನಾಯಕರದಾರ, ಅವ್ರು ಎಂಥ ಕ್ಲೀನ್ ಹ್ಯಾಂಡನ್ನು ನಿಮ್ಮ ಇಡೀ ನಮ್ಮ ಸಮಾಜಕ್ಕೆ ಗೊತ್ತೈತಿ, ಇಡೀ ಕರ್ನಾಟಕ ಜನತೆಗೆ ಗೊತ್ತೈತಿ. ಅಂಥವ್ರು ಮುಖ್ಯಮಂತ್ರಿ ಆದರೆ ಸಮಾಜಕ್ಕೆ ಒಳ್ಳೇದು ಮತ್ತು ಇದು ಬೇರೆ ಸಮಾಜಕ್ಕೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಇತರೆ ಜನಾಂಗ ಜಾಸ್ತಿ ಆ್ಯಕ್ಚುಲಿ ಅಲ್ಲಿ. ಆಮೇಲೆ ಅವ್ರು ಗೆದ್ದು ಬರ್ತಕ್ಕಂಥ ಕ್ಷೇತ್ರ ಜನರಲ್ ಕ್ಷೇತ್ರ. ಆಮೇಲೆ ಅವ್ರ ಮಗನೂ ಕೂಡ ಜನರಲ್ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಕ್ಕಂಥದ್ದು MLCನ. ಹಂಗಾಗಿ ಎಲ್ಲ ಜನಾಂಗದವರು ಸೇರಿ ಮಾಡ್ತಕ್ಕಂಥ ಈ ಸುವರ್ಣ ಮಹೋತ್ಸವ, ಇಂಥ ಮಹೋತ್ಸವಕ್ಕೆ ಎಲ್ಲರೂ ಮಾಡ್ತಾರೆ. ನಮ್ಮ ಸಮಾಜ ನೈತಿಕತೆ ಒಂದು ಬೆಂಬಲ ಕೊಡಬೇಕು ಅನ್ನೋ ಉದ್ದೇಶದಿಂದ ರಾಜಣ್ಣನವರ ಹುಟ್ಟುಹಬ್ಬಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಈ ಜಿಲ್ಲೆಯಿಂದ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಅದಕ್ಕೆಲ್ಲ ನಿಮ್ಮ ಸಹಕಾರ ಇರಲಿ. ಎಲ್ಲ ಜನಾಂಗದವರು, ಸಾರ್ವಜನಿಕರು, ಅಭಿಮಾನಿಗಳು, ಹಿತೈಷಿಗಳು ಎಲ್ಲರೂ ಅಲ್ಲಿ ಅವರೇ ಮಾಡ್ತಾ ಇರೋದಮ್ಮ, ಬರೀ ನಾಯಕರೇ ಮಾಡ್ತಾ ಇಲ್ಲ. ಅಲ್ಲಿ ಎಲ್ಲ ಜನಾಂಗದವರು ಒಟ್ಟಿಗೆ ಸೇರಿ ಮಾಡ್ತಾ ಇರೋದು.